ಹಾ ಪಾರತಿ ಹಂಗೆ ಕಲ್ತ್ಕೊಬಿಟ್ರೆ ಅದೇ ಜೀವ ಬಾಯಿಗೆ ಬರ್ಸ್ಬಿಟ್ಟಿದ್ಲಲ್ಲ ಅವ್ನ ಗಳಿಗೆಯ ಜೀವ ಬಾಯಿಗೆ ಅವಳಂಗ ಅರ್ಚಾಡಿ ಕಿರ್ಚಾಡಿ. ಅಫ್. ಅಯ್ಯೋ ನನಗಂತೂ ಸಾಕು ಸಾಕಾಗೋಯ್ತು ಕತೆ. ಅಲ್ಲ ಕಣತ್ತೆ, ಏನಂದ್ರು ಡಾಕ್ಟ್ರು? ಅಯ್ಯೋ ಹೆರಿಗೆಗೆ ಬೆಳಗ್ಗೆ ಗಂಟ ಟೈಮ್ ಕೊಟ್ಟರೆ ತಕೋ, ಬೆಳಗ್ಗೆ ಗಂಟ ಆಗ್ತದಂತೆ ನೋಡಕ್ ಬಿಟ್ಟಾರ ಈಗ. ಅಯ್ಯೋ ಮಲ್ಗಡೆ ತಕೋ, ತೊಂದರೆ ಕೊಡಬೇಡಿ ಅಂತಂದ್ರು ಡಾಕ್ಟ್ರು. ಅದಕ್ಕೆ ಎಲ್ಲಿ ಕೂತೀವ್ರಿ? ಏನ್ ನವೀನ್ ಫೋನ್ ಮಾಡಿದ? ಹ್ಞೂ ಕಣತ್ತೆ, ನವೀನನ್ ಫೋನ್ ಮಾಡಿದೆ. ಕುಳ್ಳನುವೆ ಮಾಲನು ಬಂದಿದ್ರು. ನೀವು ಒಳಗೆ ಹೋಗಿದ್ರಲ್ಲ ಆಗ ಡಾಕ್ಟ್ರು ಒಬ್ರಿರಿ ಒಬ್ರಿಬ್ರಿರಿ ಸಾಕು, ಮನೆ ಮಂದಿ ಎಲ್ಲ ಬಂದಿಲ್ಲಿ ನಿಂತ್ಕೊತಿದ್ದೀರಲ್ಲ ಅಂತ ಅಂತ ಬೈದ್ಬಿಟ್ರು. ಅದಕ್ಕೆ ಕುಳ್ಳ ಹಂಗೆ ಹೊಟ್ಟೋದ, ಆಮೇಲೆ ಬರ್ತೀನಿ ಕಣವ ತಡವ ಅಂತ ಹಾಲು ಕರ್ದಾಕೊಂಡು ಬರ್ತೀನಿ ಅಂತಂದ ಕುಳ್ಳ. ಇನ್ನು ಮಾಲ ಬಂದಿದ್ಲು, ಮಾಲನು ಹೋಗು ಮನೇಲಿರುವಂತಂದೆ. ಅವ್ವನು ಬರ್ತೀನಿ ಅಂತ ಅಂತಿತ್ತು ಅಂತ ಅಂತಿದ್ಲು. ಅದಕ್ಕೆ ಬೇಡ, ಕೂಸ್ಗೆ ಸಲ ಆದ್ಮೇಲೆ ಬಾ, ಏ ಡಾಕ್ಟ್ರು ಬೈತಾರೆ ಸುಮ್ಮನೆ ಏನು ಮಾಡೋಕೆ ಎಲ್ಲ ಉಗಿಸ್ಕೊಳ್ಳೋದು ಅಂತ ಅಂತ ಅಂದೆ. ಅದಕ್ಕೆ ಸರಿ ಹೇಳ್ತೀನಿ ಅಂತಂದ್ಲು ಮಾಲ. ಹಂಗ ಅಂದೆ ಕಣತ್ತೆ. ಅದಕ್ಕೆ ಪಾರತಿ ಹಿಡ್ದಾಟ ಮಾಡ್ತಿದ್ಲು, ನವೀನು ನೋಡ್ಬೇಕು ನವೀನು ನೋಡ್ಬೇಕು ಅಂತ. ಅದಕ್ಕೆ ಅವನಿಗೆ ಫೋನ್ ಮಾಡಿದೆ, ಅವನು ಬರ್ತೀನಿ ಅಂತಂದ. ಎಲ್ಲ ದೂರ ಕೊಂಟೋಗಿದ್ನೇನೋ, ಬರ್ತೀನಿ ಈಗಲೇ ರಜೆ ಕೇಳ್ಕೊಂಡು ಅಂತಂದ. ಅಲ್ಲ ಗಂಡು ಬೇರೆ ಏನು ಮಾಡಕ್ ಹೋಗಿದೆ? ಅದು ಅತ್ತಾಗಿತ್ತಾಗ ಹೋಗಿರ್ತದೆ ಡ್ರೈವಿಂಗ್ ಕೆಲಸಕ್ಕೆ. ನೀನ್ ಬೇರೆ ಎಲ್ಲಿ ಫೋನ್ ಮಾಡಿದ್ಯಲ್ಲ? ಅಯ್ಯೋ ಅರ್ಚಾಡ ನೋಡಿ, ನಂಗೆ ಹೊಸಿ ಭಯ ಆಗ್ಲಿಲ್ಲ ಕಣತ್ತೆ, ಹೊಸಿ ಭಯ ಆಯ್ತಾ? ಹೆಂಗ ಅರ್ಚಾಡ್ತಿದ್ಲು ಗೊತ್ತಾ? ಅಯ್ಯೋ ನಾನು ಬದುಕಕ್ಕಿಲ್ಲ ಹಂಗೆ ಹಿಂಗೆ, ನನ್ನ ನವೀನು ನೋಡ್ಬೇಕು, ಅಣ್ಣನ್ ನೋಡ್ಬೇಕು, ಮಾಲನ್ ನೋಡ್ಬೇಕು, ನೀವು ಹೋದ್ರಲ್ಲ ಇದೆ ಆಟ ತಗೋಬತ್ತೀನಿ ಅಂತ ಆಗ ಅರ್ಚಾಡಿ ಕಿರ್ಚಾಡಿ ನಂಗೆ ರಾವ್ ಬಿಡಿಸ್ಬಿಟ್ಟಿದ್ಲು. ಅದಕ್ಕೆ ಬಂದ ತಕ್ಷಣ ಎದುರ್ಕೊಂಡು ಫೋನ್ ಮಾಡಿದೆ, ನವೀನ ಬರ್ತೀನಿ ಅಂತ ಹೇಳವನೇ ಬರ್ತಾನೆ ಕತ್ಬಿಡಿ, ಹೆಂಗಿರು ನಾಳೆಗೆ ಹೆರಿಗೆ ಆಯ್ತದಲ್ಲ, ಹೆಂಗಿರು ಬರ್ಲೇಬೇಕಲ್ಲ, ಇವತ್ತು ಬರ್ತಾನೆ ಕತೆ. ಇನ್ನೇನಂದ್ರು ಡಾಕ್ಟ್ರು ಏನು ಪರವಾಗಿಲ್ಲ ಅಂದ್ರ? ಹ್ಞೂ ಎಲ್ಲ ಸರಿಯಾಗದೆ, ಏನೂ ಪ್ರಾಬ್ಲಮ್ ಇಲ್ಲ, ನಾರ್ಮಲಾಗೆ ಆಯ್ತದೆ ಅಂತಂದ್ರು. ಅದಕ್ಕೆ ಸಿಜರಿಂಗ್ ಮಾಡೋದು ನಾರ್ಮಲ್ ಮಾಡೋದು ಅಂತಿದ್ರು. ನಾರ್ಮಲಾಗಿ ಆದರೆ ನಾರ್ಮಲೇ ಮಾಡ್ಬಿಡಿ, ಆಗ್ಲಿಲ್ಲ ಅಂದ್ರೆ ಸಿಜರಿಂಗ್ ಮಾಡಿ ಅಂದಿದ್ದಕ್ಕೆ ನಾರ್ಮಲ್ ಆಯ್ತದೆ ಅಂತಂದ್ರು. ಅದಕ್ಕೆ ಆಗದೇನಕ್ಕೆ ಹೊಟ್ಟೆ ಗಿಟ್ಟೆಲ್ಲ ಕುಯ್ಸೋದು ಒಂದು ಬೇಡ, ನಾರ್ಮಲೇ ಮಾಡಿ ಅಂತಂದೀವಿ. ಸರಿ ತಕೊಳ್ಳಿ, ಒಳ್ಳೇದಾಯ್ತು. ಇನ್ನೇನು ನೀವೇ ಹೊರಟಿರ ಮತ್ತೆ, ನನಗೆ ಇಲ್ಲಿ ಇರ್ತೀನಿ. ಹಟ್ಟಿಗೆ ಹೋಗ್ಬಿಟ್ಟು ಒಟ್ಕಿಟ್ ಕುಣ್ಕೊಂಡು ಬನ್ನಿ ಹೋಗಿ, ಹತ್ರ ತಾನೆ ಆಟೋ ಗಿಟದಲ್ಲಿ ಹೋಗ್ಬಿಟ್ಟು ಇಲ್ಲ ಕುಳ್ಳನ್ ಫೋನ್ ಮಾಡಿಬಿಟ್ಟು ಹೋಗಿ ಒಟ್ಕಿಟ್ ಕುಣ್ಕ ಬನ್ನಿ. ಅಯ್ಯೋ ಏನಕ್ಕೆ ಮಾಡಕ್ ತಕೋ, ಒಟ್ಟಿಗೆ ಉಂಡು ಮಧ್ಯಾಹ್ನದಲ್ಲಿ ಉಂಡಿತಿಲ್ವಾ, ಅದೇ ಸಾಕು ಕತೆ, ಅರ್ಗಿಲ್ಲ ಏನು ಬೇಡ ಕತೆ. ಹೋಗೋದಿದ್ರೆ ನೀನು ಹೋಗಿದ್ ಹೋಗು, ಹೆರಿಗೆ ನಾಳೆ ಆಯ್ತದೆ ಅಂತವ್ರೆಲ್ಲ ಹಟ್ಟಿಲಿ ಉಳ್ಕೊಂಡು ನಾಳೆ ಬಾವು ಬಟ್ಟೆ ಗಿಟ್ಟೆ ತುಂಬ್ಕೊಂಡು ಏನು ಬೇಕು ಬಟ್ಟೆ ಬರೀ ಎಲ್ಲನೂ ತಗೊಂಡು ನಾನು ಇಲ್ಲಿ ಇರ್ತೀನಿ ಕತೆ. ಸುಮ್ಮನೆಯ ಎಲ್ಲ ನಿಂತ್ಕೊಂಡ್ರು ಬೈತಾರೆ. ಅಯ್ಯೋ ಇಲ್ಲ ಕಣತೆ, ಏನಾದ್ರು ಡಾಕ್ಟ್ರು ಅದು ಇದು ಕರೆದ್ಬಿಟ್ರೆ ಬೇಡ ಕತೆ, ಹೋಗಿ ನಾನು ಇರ್ತೀನಿ ಬೇಕಾರೆ, ನಾನು ಇರ್ತೀನಿ, ನೀವು ಹೋಗಿದ್ದು ಬನ್ನಿ. ಏನು ನವೀನನು ಬಂದನೇನೋ, ಅವನು ಬೇಕಾದ್ರೆ ರೊಟ್ಟಿ ಕಳಿಸ್ಬಿಡಕ್ಕಾಯ್ತದೆ. ಇಲ್ಲೇ ಎಲ್ಲ ಇರ್ಬೋದಾಗಿತ್ತು. ಡಾಕ್ಟ್ರು ಬೇರೆ ಕೈ ಕೈ ಅಂತಾರೆ ಸಂಜೆ ಗಂಟೆ. ಒಬ್ರು ಬನ್ನಿ, ಏನು ಹಬ್ಬಕ್ಕೆ ಬರೋರಂಗೆ ಮನೆ ಮಂದಿ ಎಲ್ಲ ಬಂದಿದ್ದೀರಲ್ಲ, ಏನು ತುಂಬ್ಕತ್ತಿದ್ದೀರಲ್ಲ ಪೇಷಂಟ್ ಜೊತೆ ಒಬ್ರಿರಿ ಅಂತ ಏನು ಬಡ್ಕತ್ತಾರೆ, ಏನು ಗೊತ್ತಾಯ್ತಿಲ್ವೇ ಕಣೆ. ಅವ್ರ ಹೊಟ್ಟಿಲಿ ಹೆಂಗಸರು ಮಕ್ಕಳು ಮರಿಗಳೇನು ಎತ್ತಿಲ್ವೇನೋ, ಏನು ಹೆಂಗಾಡ್ತಾರೆ, ಏನು ಒಟ ಮಾತಾಡಬೇಡಿ ಅಂತಾರೆ, ಒಬ್ರು ಬನ್ನಿ ಅಂತಾರೆ, ಇವ್ರಿಗೇನು ಗೊತ್ತಾಯ್ತಿಲ್ವೇನೋ ಕಣೆ.
ಯಾ ಬಿಡು ಲಕ್ಷ್ಮಿ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ಯಲ್ಲ. ಅವ್ರ ಮನೆಗೆ ಹತ್ತು ಜನ ಬಂದ್ಬಿಟ್ರು ಅವ್ರ ಜೊತೆಗೆ ಇಲ್ಲಿ ಜಾಗ ಬೇಡವಾ? ನನ್ನ ಜಾಗ ಬೇಡ ಬಿಡು. ಅವ್ರು ಹೇಳೋ ಸರಿಯಾಗದೆ ಕತೆ ತಕೋ. ಹಂಗಿರುವ ಈಗ ಔಸಿ ಪರವಾಗಿಲ್ಲ, ಜಾಸ್ತಿ ಆಸ್ಪತ್ರೆಲಿ ಯಾರೂ ಇಲ್ಲ. ಮೊದಲು ಬಂದಾಗ ಏನು ಪಿತಿ ಪಿತಿ ಅನ್ನೋರು ಜನ ಕಂಡ್ಬಿಟ್ಟೆ ಒಂಥರ ಆಯ್ತಿತ್ತು. ಸದ್ಯ ಕಣಪ್ಪ, ಏನೋ ಒಂದು ಹೆರಿಗೆ ಆಗ್ಬಿಟ್ಟು ಮನೆಗೆ ಕರ್ಕೋದ್ರೆ ಎಷ್ಟೊತ್ತು ಕರ್ಕೋಗಾರೆ ಏನಾಗದೆ ಆಸ್ಪತ್ರೆಗೂ ಅದಕ್ಕೂ. ಅಯ್ಯೋ ನನಗಂತೂ ಆಯ್ಕಿಲ್ಲ. ಅಲ್ಲ ಕಣತ್ತೆ, ನಿಮಗೆ ಆಸ್ಪತ್ರೆ ವಾಸನೆ ಕಂಡ್ರೆ ಒಮ್ನ ಅಂತಿದ್ರಿ, ನೀವು ಹೋಗಿ ಮನೆಗೆ, ನಾವಿಲ್ಲಿ ಇರ್ತೀನಿ ಕತೆ. ಅಲ್ಲ ನಿಮಗೆ ಆಸ್ಪತ್ರೆದು ಮೊದಲೇ ವಾಸನೆ ಗೀಸನೆ ಕಂಡ್ರೆ ಆಯ್ಕಿಲ್ಲ, ಏನು ಮಾಡೋದು, ನಾನು ಹೆಂಗೋ ಇರ್ತೀನಿ, ಹೋಗಿ ನೀವು. ಅಯ್ಯೋ ಆಸ್ಪತ್ರೆ ವಾಸನೆ ಅಂದ್ಬಿಟ್ಟು ಹಂಗೆ ಆದದ ಪಾರತಿ ಅಲ್ವಾ? ಒಂದು ದಿವಸ ಎರಡು ದಿವಸ ಬಿಡು, ಒಂದು ಸರ್ಸ್ಕೊ ಹೋಗೋಕ್ಕಾಯ್ತದೆ. ಒಂದು ದಿವಸ ಎರಡು ದಿವಸ ಅಲ್ವಾ, ಏನೋ ನಾವು ಕೇಳ್ದಂಗೆ ಅಲ್ಲವ ಆದದ. ಆಸ್ಪತ್ರೆಗೆ ಬಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಬಿಡು. ನಾನು ಮೊದಲು ಅನ್ಕೊಂಡಿದ್ದೆ ಹೆರಿಗೆ ಹೆರಿಗೆ ಮಾಡಿಸ್ಬಿಡೋದ ಅಂತ ಅನ್ಕೊಂಡ್ರೆ ಈ ಪಾರತಿ ನೋಡ್ರಿ ಹಿಂಗೆ ಅರ್ಚಾಡಿ ಕಿರ್ಚಾಡ್ಬಿಟ್ಲಲ್ಲ. ಅದಕ್ಕೆ ಹೆರಿಗೆ ಮಾಡಗಂಟೆ ತರ್ಕೊಂಡಳವ, ತಡ್ಕ ಕೂತ್ಕೊಂಡಳ, ಆಸ್ಪತ್ರೆ ಕರ್ಕೋಗೋದು ಅನ್ಬಿಟ್ಟು ಹಂಗೆ ಬಂದೆ ಕತೆ. ಅಯ್ಯೋ ಬುಡಿ, ಒಳ್ಳೇದಾಯ್ತು ಆಸ್ಪತ್ರೆ ಕರ್ಕೊ ಬಂದಿದ್ದು.
ಅಮ್ಮ.
ಓ ಬಪ್ಪ ಬಾ ಕೂತ್ಕೋ ಬಾ.
ಪಾರ್ವತಿ ಹೆಂಗಿದ್ದಾಳಮ್ಮ?
ಅಯ್ಯೋ ಚೆನ್ನಾಗವಳೆ ಕಣಪ್ಪ, ಚೆನ್ನಾಗವಳೆ. ಅದೇ ಹೆರಿಗೆ ನೋವು ಕಾಣಿಸ್ಕೊಬಿಟ್ಟಿತ್ತು, ಆಸ್ಪತ್ರೆ ಕರ್ಕೊ ಬಂದಿದ್ದು. ಏನು ಬಡ್ಕತಾ ಕೂತಿದ್ಲು, ನವೀನು ನೋಡಬೇಕು ನವೀನು ನೋಡಬೇಕು ಅಂತ ಅದಕ್ಕೆ ಹಂಗೆ ಫೋನ್ ಮಾಡ್ದೆ.
ಈಗ ಹೆಂಗಿದ್ದಾಳಮ್ಮ? ಹುಷಾರಾಗಿದ್ದಾಳ? ಪರವಾಗಿಲ್ಲ ತಾನೇ?
ಚೆನ್ನಾಗಿ ಅವಳಕ್ಕ ತಗೋ, ಈಗೇನು ಪರವಾಗಿೇನಿಲ್ಲ, ಚೆನ್ನಾಗಿ ಅವಳೆ. ಮತ್ತೆ ಇನ್ನೇನಪ್ಪ, ಇನ್ನೇನು ಒಟ್ಕೊಂಡ ಹೋಗಿ ಮನೆಗೆ ಊಟನಾರು ಮಾಡ್ಕೊ ಹೋಗು. ಲಕ್ಷ್ಮಿ ಹೋಗಿ ಕರ್ಕೋಗು, ಒಟ್ಕಾರ ಉಣ್ಕೊ ಬರ್ಲಿ.
ಏ, ಇಲ್ಲ ಕಣಮ್ಮ, ಊಟ ಗೀಟ ಏನು ಬೇಡ, ಮಾಡ್ಕೊ ಬಂದೀವಿ. ಪಾರ್ವತಿ ಏನು ಮಾಡ್ತಿದ್ದಳು?
ಓ ತಳಪ್ಪ ಮಲ್ಗಳೆ. ಲಕ್ಷ್ಮಿ ನಡಿ, ಎದಳ್ಸು ನಡಿ.
ಏ ಸಿಕ್ಕಿಲ್ಲ ಬಿಡಮ್ಮ, ಆಮೇಲೆ ಎದ್ದೇಳ್ತಾಳಲ್ಲ, ಆಗಲೇ ಮಾತಾಡ್ಸೋ ಆಯ್ತದೆ, ಹುಷಾರಾಗವಳೆ ತಾನೇ?
ಅಯ್ಯೋ ಏನು ತೊಂದರೆ ಇಲ್ಲ ಕಣ್ಣವಿನ, ಏನು ತೊಂದರೆ ಇಲ್ಲ ಕತೆ, ಚೆನ್ನಾಗವಳೆ. ಹೊಸಿ ಹೊಟ್ಟೆ ನೋವು, ಹೆರಿಗೆ ಹೊಟ್ಟೆ ನೋವು ಬರ್ತದಲ್ಲ, ಅದಕ್ಕೆ ತಡ್ಕೊಂಡಿಲ್ಲ ಅದು. ತಡ್ಕೊಳ್ದೇನೆ ಹ್ಯಾಂಗ ಆಡ್ತಿದ್ಲು, ಏನೋ ಅಳ್ತಿದ್ದಲ್ಲ ಫೋನ್ ಮಾಡಿದಾಗ, ಅದಕ್ಕೇನು ಎದ್ಗಿದ್ರಕಬಿಟ್ಟು ಹೆಂಗೆ ಏನು ನಮ್ಗಂತೂ ಹುಡುಗರ ಕೊಡ್ಲಿಲ್ಲ ಕತೆ. ಏನ್ ಬರೀ ಒಂದ್ ಐದು ನಿಮಿಷಕ್ಕೆ ಅರ್ಚಾಡಿ ಕಿರ್ಚಾಡಿ ಜೀವ ಬಾಯಿಗೆ ಬರ್ಸ್ಬಿಟ್ಟಿದ್ಲು. ನನಗಂತೂ ಕೈ ಕಾಲು ನಡ್ಗೆ ಬಂದ್ಬಿಟ್ಟಿತ್ತು. ಅವಳು ಆಡೋದ್ ಕತ್ಕುವೆ ಬಾರಿಯ ಎದುರಿಕೆ ಆಗ್ಬಿಟ್ಟಿತ್ತು. ಅದಕ್ಕೆ ತಾಳು ಮೊದಲು ನವೀನಿಗೆ ಫೋನ್ ಮಾಡದ, ನವೀನ ನವೀನ ಅಂತ ಬಡ್ಕತಾ ಇದ್ಲು, ಅದಕ್ಕೆ ಮಾಡ್ದಕತೆ. ಹೋಗು ಅಟ್ಟಿಗೆ ಹೋಗ್ಬಿಟ್ಟು ಒಟ್ಕೊಂಡ್ಕೊ ಹೋಗು, ಇಲ್ಲೇನ್ ಮಾಡ್ತಿದ್ದಿ, ಮಾಲೆ ಏನಾರು ಮಾಡೋಳೆ ಅಡ್ಗೆ ಎಲ್ಲನೂ. ಹೂ ನಡಿ ಒಟ್ಕೊಂಡ್ಕೊ ಹೋಗು.
ಏ ಬ್ಯಾಡಿ ಕಣತೆ, ಬ್ಯಾಡಿ, ಬರೋ ಸರಿ ಊಟ ಮಾಡ್ಕೊ ಬಂದೆ ಕತೆ ನಾನು. ಬನ್ನಿ ಹೋಟ್ಲಲ್ಲಿ ನೀವೇ ತಿನ್ಕೊಳ್ಳಿರಿ, ಏನು ಮನೆಗೆ ಬೇರೆಯಾ?
ಏನಪ್ಪ ಸುಮ್ಮನೆ ಕಾಸು ದಂಡಕತೆ, ಏನು ಬೇಡಕತೆ, ಸುಮ್ಮನಿರು.
ಅಲ್ಲ ಉಸ್ಕಿ ಉಸ್ತಿ ಏನಾದ್ರು ಬೇಕಿಕ್ಕಾಯ್ತಾ ಏನೋ ಹೆಂಗೆ?
ಏ ಇಲ್ಲ, ಇನ್ನೂ ಏನು ಹೇಳಿಲ್ಲ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಕತೆ. ಕುಳ್ಳ ಅವನೇ ಔಷಧಿ ಉಸ್ತಿ ಉಸ್ತಿ ಅದು ಇದು ಮಾತ್ರೆ ಅದು ಇದೆಲ್ಲನೂ ತಂದ್ಕೊಡ್ತಾನೆ, ನೀ ತಲೆ ಕೆಡ್ಸ್ಕೊಬೇಡಕತೆ. ಇನ್ನೇನಪ್ಪ ಬಾ ಕೂತ್ಕೊ ಬಾ, ನಿಂತಾಗೆ ನಿಂತಿದ್ಯಲ್ಲ.
ಏ, ಇಲ್ಲ ಬಿಡಮ್ಮ, ಇಲ್ಲ ಕತೆ. ಆ, ಇನ್ನೇನು ಎಲ್ಲೋದ್ರು ಬಾವರೆಲ್ಲ?
ಅಯ್ಯೋ ಮನೆ ಮಂದಿ ಎಲ್ಲ ನಿಂತ್ಕೊಂಡ್ರೆ ಏನೋ ಅರ್ಚಾಡಿ ಕಿರ್ಚಾಡ್ತಾರೆ ಡಾಕ್ಟ್ರು. ಅದಕ್ಕೆ ಹೋಗುವಂತ ಕಳಿಸ್ಬಿಟ್ಟು ಬಂದಿದ್ದ, ಅವಳುವೆ ಮಾಳೆ ಎಲ್ಲ ಬಂದಿದ್ರು. ಅದಕ್ಕೆ ಬೇಡ ಹೋಗು, ಮೊದಲು ಮನೆಗೆ ಹೋಗು ಅಂತ ಕಳಿಸಿವಿ. ನಡಿ ಈಗ ಹೋಗ್ಬಿಟ್ಟು ಮನೇಲಿ ಮನಿಕೋ, ನಾಳೆ ಗಂಟೆ ಹೆರಿಗೆ ಆಯ್ತದೆ ಅಂತ ಹೇಳೋರೆ. ನಾಳೆ ಬೇಕಾದ್ರೆ ಇದು ಮಾಡೋಕ್ಕಾಯ್ತದೆ. ನಡಿ ಔಟಿಂಗ್ ನಡಿ, ಊಟ ಗೀಟ ಮಾಡ್ಕೊಂಡು ಮನಿಕೊಂಡು ಬೇಕಾದ್ರೆ ಒತ್ತರ್ನಾಗ ಇದ್ದು ಬರುವಂತೆ.
ಏ ಇಲ್ಲ ಕಣಮ್ಮ, ನಾನು ಇಲ್ಲಿ ಆಸ್ಪತ್ರೆಲಿ ಇರ್ತೀನಿ. ಅದೇ ನೀವು ಅಮ್ಮ ನೀವು ಹೋಗಿ, ಸುಮ್ಮನೆ ನಾಳೆ ತಾನೇ ನಾವು ಡೇಟ್ ಕೊಟ್ಟಿರೋದು, ಈಗೇನು ಮಾಡೋಕ್ಕೆ ಬುಡಿ, ನೀವು ಹೋಗಿ ಮನೆಗೆ, ನಾನು ಇಲ್ಲೇ ಇರ್ತೀನಿ ಕತೆ.
ಏ ಏನಪ್ಪ ನೀನು, ಬೇಡ ಹೋಗು, ಇರ್ಲಿ, ಯಾರು ಹಿಂಗ್ಸಿರ್ಬೇಕು ಕತೆ. ಈ ಡಾಕ್ಟ್ರೆ ನಾಳೆ ಕೊಟ್ಟವ್ರೆ, ಯಾರು ಈಗಲೇ ಹೆರಿಗೆ ಆದ್ರೂ ಆಗ್ಬಿಡ್ತದೆ, ಹೇಳಕ್ಕಾಯ್ತಿಲ್ಲ ಕತೆ. ನೀನು ಹೋಗು ಬೇಕಾರೆ, ಪಾರ್ವತಿಯ ಮಾತಾಡ್ಸ್ಕೊಂಡು ಅಟ್ಟಿಲೋಗಿ ಮರಿಕೊಂಡು ಎದ್ದು ಬಾ ಹೋಗು. ಸುಮ್ಮನೆ ಇಲ್ಲಿ ಸೊಳ್ಳೆಗೆಲ್ಲ ಕಡ್ಸ್ಕೊಂಡು ಚಳಿಲೆಲ್ಲ ಯಾಕೆ ನಡ್ಗಿ, ಆಸ್ಪತ್ರೆಲೆಲ್ಲ ಇಲ್ಲಿ ಧೂಳು ದುಮ್ನೆಲ್ಲ ಕುಡ್ಕೊಂಡು ಅಟ್ಟಿಗೆ ನಡಿ ನೀನು. ಹಾಳು ಆ ಕುಳ್ಳುಂಗೆ ಲಕ್ಷ್ಮಿ, ಕುಳ್ಳುಂಗೆ ಫೋನ್ ಮಾಡು, ಆ, ಇದು ಕೂಟ್ರ ತಕ ಬಾ, ಕರ್ಕ ಹೋಗು ಅಂತ.
ಏ ಬ್ಯಾಡಕತ್ ಬಿಡಿ, ಸುಮ್ಮನೆ ಏನು ಮಾಡಕ್ಕೆ ಅಲ್ಲಿಗೆ ಬೇರೆ ಒಂದ್ಸಲಿ.
ಅಯ್ಯೋ ಹೋಗ್ ನವೀನ, ಹತ್ರ ಕತೆ ಏನ್ ದೂರ ಅನ್ಕೊಂಡಿದೀಯಾ? ಒಂದ್ ಎರಡು ಮೈಲ್ ಆಯ್ತದೆ ಅಷ್ಟೇ ಕತೆ, ಏನ್ ಜಾಸ್ತಿ ಏನ್ ದೂರ ಆಯ್ತಿಲ್ಲ. ಆ, ಇಲ್ಲಿಂದ ಹೋದಷ್ಟು ದೂರ ಹೋದಂಗೆ ಆಯ್ತದೆ. ಸ್ವಲ್ಪ ಫೋನ್ ಮಾಡ್ತೀನಿ, ಅವನೇ ಬರ್ತಾನೆ.
ನಾನು ಪಾರ್ವತಿ ಫೋನ್ ಮಾಡೋದು ನೋಡ್ಬಿಟ್ಟು ನನಗೆ ಗಾಬರಿ ಆಗೋಯ್ತು. ನಾನು ಏನಪ್ಪ ಎತ್ತಪ್ಪ ಅಂತ.
ಏ, ಬಡ್ಕಂಡೆ ನಾನು. ಆ, ತಾಳು ಯಾಕಂಗ ಗಾಬರಿ ಇಡ್ಸಿ ಅಂತಂದ್ರೆ ಕೇಳಲಿಲ್ಲ. ಹತ್ಕ ಹತ್ಕೊಂಡ್ ಬೇರೆ ಫೋನ್ ಮಾಡವಳೆ. ನನಗೂ ಅದೇ ಗಾಬರಿ ಆಯ್ತಿತ್ತು, ಇದೇನು ಹಿಂಗೆ ಮಾಡಿವನಲ್ಲ, ಕೆಲಸ ಕೆಲಸ ಮಾಡ್ತಾ ಇರ್ತಾನೆ, ಗಾಡಿ ಗಿಡಿ ಓಡಿಸ್ತಾ ಇರ್ತಾನೆ, ಗಾಬರಿ ಹಾಕಿಲ್ವ ಅಂತಂದ್ರೆ ಕೇಳಲಿಲ್ಲ ಹಾಳಾದ್ದು.
ಅಯ್ಯೋ, ಸಿಕ್ಕಿಲ್ಲ ಬಿಡಿ, ಇನ್ನೇನು ಮಾಡೋಕ್ಕದು, ಬರೋದು ಬಂದೀವ್ನಿ ಬಿಡಿ. ನನ್ನ ಅದೃಷ್ಟಕ್ಕೆ ಇವತ್ತು ಏನು ಭಾರಿ ದೂರ ಹೋಗಿತ್ತಿಲ್ಲ, ಇಲ್ಲೇ ಅಕ್ಕಪಕ್ಕದಲ್ಲೇ ಟ್ರಿಪ್ ಹೊಡಿತಾ ಇದೆ. ಫೋನ್ ಮಾಡೋದು ಕತ್ಕು ಸರಿ ಆಯಿತು. ಇನ್ನು ದೂರಾಗಿರೋ ಹೊಂಟೋಗ್ಬಿಟ್ಟಿದ್ರೆ ಮಾತ್ರ ಭಾರಿ ಹಿಂಸೆ ಆಗ್ಬಿಡೋದು.
ಉಂಕನಪ್ಪ, ನೀನು ಹೇಳೋದು ಸರಿ ಆಯ್ತಕೋ, ದೂರಾಗಿರೋ ಹೊಂಟೋಗ್ಬಿಟ್ಟಿದ್ರೆ ಭಾರಿ ಹಿಂಸೆನೇ ಆಗ್ಬಿಡೋದು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.